ಎಸ್, ಬೆಂಗಳೂರಿನಲ್ಲಿ ಒಂದು ಕೈ ಮುಖಂಡನಿಂದ ಸಖತ್ ದಾಂಧಲೆ ಆಗಿದೆ. ಎಸ್, ಅದಕ್ಕೆ ಸಂಬಂಧಪಟ್ಟಂತೆ ಏಡೆನ್ಸ್ ನ್ಯೂಸ್ ಅಲ್ಲಿ ಒಂದು ಬ್ರೇಕಿಂಗ್ ಪ್ಲೇಟ್ ಅಪ್ಡೇಟ್ ಆಗ್ತಾ ಇದೆ. ಎಸ್, ಬೆಂಗಳೂರಿನಲ್ಲಿ ಕೈ ಮುಖಂಡನಿಂದ ದಾಂಧಲೆ ಆರೋಪ ಕೇಳಿ ಬರ್ತಾ ಇದೆ. ಎಸ್, ಪುಡಿ ರೌಡಿಗಳನ್ನ ಬಿಟ್ಟು ದಾಂಧಲೆ ನಡೆಸಿದ ಆರೋಪ ಈಗ ಕೇಳಿ ಬರ್ತಾ ಇದೆ. ಎಸ್, ಧನಂಜಯ ಎಂಬಾತ ಹುಡುಗರ ಜೊತೆ ಬಂದು ಗಲಾಟೆ ಮಾಡಿದ್ದನಂತೆ. ಎಸ್, ಕಾಂಗ್ರೆಸ್ ಮುಖಂಡ ಧನಂಜಯ್ ಸೇರಿ ಈಗ ಹಲವರ ವಿರುದ್ಧ ದೂರು ದಾಖಲಾಗಿದೆ. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಕಳೆದ ಬಾರಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಂತಹ ಧನಂಜಯ್ ಶಾಲೆ ಕಾಂಪೌಂಡ್ ಜಿಗಿದು, ಅಂದ್ರೆ ಆ ಶಾಲೆ ಇರುತ್ತೆ ಅವರ ಪಕ್ಕದಲ್ಲಿ, ಆ ಶಾಲೆಯ ಕಾಂಪೌಂಡ್ ಅನ್ನ ಜಿಗಿದು ಬಂದು ದಾಳಿಯನ್ನ ಮಾಡಿರುವಂತದ್ದು ಪುಂಡರು. ದಾಂಧಲೆಗೆ ಶಾಲೆಯ ಕಿಟಕಿ ಬಾಗಿಲು, ಸಿಸಿ ಕ್ಯಾಮೆರಾಗಳು ಧ್ವಂಸ ಆಗಿದೆ. ದಾಖಲೆ ಮತ್ತೆ ಅಂದ್ರೆ ಅಲ್ಲಿ ಶಾಲೆಯಲ್ಲಿರುವಂತಹ ದಾಖಲೆ ಮತ್ತೆ ವಿದ್ಯಾರ್ಥಿಗಳ ಹಣ ಸೇರಿ ಇತರ ವಸ್ತುಗಳನ್ನ ಈಗ ಪುಂಡರು ಕದ್ದೊಯ್ದಿದ್ದಾರೆ. ವಿದ್ಯಾರಣ್ಯಪುರ ಶಾರದಾ ವಿದ್ಯಾನಿಕೇತನ ಪಬ್ಲಿಕ್ ಸ್ಕೂಲ್ನಲ್ಲಿ ಈ ಘಟನೆ ನಡೆದಿರುವಂತದ್ದು. ಎಸ್, ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ದಾಖಲಾಗಿದೆ, ಎಫ್ಐಆರ್ ಕೂಡ ದಾಖಲಾಗಿದೆ. ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಮುಖಂಡನಿಂದ ದಾಂಧಲೆ ಆರೋಪ ಕೇಳಿ ಬಂದಿರುವಂತದ್ದು. ಪುಡಿ ರೌಡಿಗಳನ್ನ ಬಿಟ್ಟು ಶಾಲೆಯ ಒಳಗಡೆ ದಾಂಧಲೆಯನ್ನ ನಡೆಸಿರುವಂತದ್ದು. ದಾಂಧಲೆಯನ್ನ ನಡೆಸಿ ಅಲ್ಲಿರುವಂತಹ ದಾಖಲೆಗಳು ಮತ್ತೆ ಹಣವನ್ನ ಕದ್ದೊಯ್ದಿರುವಂತದ್ದು. ಈ ಸಂಬಂಧ ಈಗಾಗಲೇ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಕಾಂಗ್ರೆಸ್ ಮುಖಂಡ ಆಗಿರುವಂತಹ ಜೊತೆಗೆ ಆತನ ಸಹಚರರು ಯಾರಿದ್ರು ಅವರೆಲ್ಲರ ಮೇಲೂ ಸಹ ಈಗಾಗಲೇ ಎಫ್ಐಆರ್ ಆಗಿದೆ. ಈ ಹಿಂದೆನೂ ಸಹ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಏನ್ ವಿದ್ಯಾರಣ್ಯಪುರದಲ್ಲಿರುವಂತಹ ಶಾರದಾ ವಿದ್ಯಾನಿಕೇತನ ಆ ಶಾಲೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಎಫ್ಐಆರ್ ಸಹ ಆಗಿತ್ತು. ಈ ಹಿಂದೆನೂ ಸಹ ಇದೇ ಧನಂಜಯ ಅವರ ಮೇಲೆ ಸಹ ಎಫ್ಐಆರ್ ಆಗಿತ್ತು. ಆದರೆ ತಮ್ಮ ಪ್ರಭಾವವನ್ನ ಬೀರಿ ಅಲ್ಲಿಂದ ಅವರು ಎಸ್ಕೇಪ್ ಆಗಿದ್ರು ಅನ್ನೋ ಒಂದು ಆರೋಪವೂ ಸಹ ಕೇಳಿಬಂದಿದೆ. ಈ ಒಂದು ವಿಚಾರಕ್ಕೆ ಅಂದ್ರೆ ಶಾರದಾ ಸ್ಕೂಲ್ ಪಕ್ಕದಲ್ಲೇ ವಿಚಾರ, ಅಸಲಿಯಾದ ವಿಚಾರ ಏನಪ್ಪಾ ಅಂತ ಅಂದ್ರೆ, ಶಾರದಾ ಸ್ಕೂಲ್ ಪಕ್ಕದಲ್ಲೇ ಧನಂಜಯ್ ಮಾಲೀಕತ್ವದ NPS school ಇದೆ ಅನ್ನೋದೇ ಒಂದು ವಿಚಾರ. ಆದ್ರೆ NPS ಶಾಲೆ ನಡೆಸಲು ಇತ್ತೀಚೆಗೆ ಕಾನೂನಿನ ತೊಡಕಾಗಿತ್ತು. I repeat, ಈ NPS ಶಾಲೆಯನ್ನ ನಡೆಸಲು ಇತ್ತೀಚೆಗೆ ಒಂದು ಕಾನೂನಿನ ತೊಡಕಾಗಿರ್ತದೆ. ಶಾರದಾ ವಿದ್ಯಾನಿಕೇತನ ಸ್ಕೂಲ್ ಮೇಲೆ ಧನಂಜಯ್ ಈಗಾಗಲೇ ಕಣ್ಣು ಹಾಕಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬಂದಿರುವಂತದ್ದು.
ಅಂದ್ರೆ ಶಾರದಾ ಸ್ಕೂಲ್ ಜಾಗ ಸರ್ಕಾರದಿಂದ ಲೀಸ್ಗೆ ಕೊಡ್ಲಾಗಿದೆ ಈಗಾಗಲೇ. ಏನು ಶಾರದಾ ಸ್ಕೂಲ್ ಜಾಗ ಏನಿದೆ ಅದನ್ನ ಸರ್ಕಾರದಿಂದ ಲೀಸ್ಗೆ ಕೊಡ್ಲಾಗಿದೆ. ಆದ್ರೆ ಈಗ ಅದೇ ಸೊಸೈಟಿಗೆ ಕಾಂಗ್ರೆಸ್ ಮುಖಂಡ ಧನಂಜಯ್ ಅಧ್ಯಕ್ಷರಾಗಿದ್ದಾರೆ. ಪಾಯಿಂಟ್ ಇದು. ಆ ಸೊಸೈಟಿಯಲ್ಲಿರುವಂತಹ ಏನು ಚುನಾವಣೆ ನಡೀತದೆ ಅಲ್ಲಿ ಈಗ ಅಧ್ಯಕ್ಷರಾಗಿ ಧನಂಜಯ ಆಯ್ಕೆ ಆಗಿರೋದ್ರಿಂದ ಈಗ ಆ ಒಂದು ವಿದ್ಯಾನಿಕೇತನ ಶಾಲೆಗೆ ಏನು ಈಗಾಗಲೇ ಲೀಸ್ ಕೊಟ್ಟಿದ್ರು, 2033ರವರೆಗೂ ಸಹ ವಿದ್ಯಾನಿಕೇತನ ಶಾಲೆಗೆ ಪರವಾನಗಿಯನ್ನ ಸರ್ಕಾರ ನೀಡಿದೆ. ಈಗ ಅದೇ ಸೊಸೈಟಿಗೆ ಅಧ್ಯಕ್ಷರಾಗಿ ಬಂದಿರುವಂತಹ ಧನಂಜಯ್, ಕಾಂಗ್ರೆಸ್ ಮುಖಂಡ ಧನಂಜಯ್ ಈ ಒಂದು ಜಾಗವನ್ನ ಕಬಳಿಸಬೇಕು ಎಂಬ ಒಂದು ಹುನ್ನಾರವನ್ನ ನಡೆಸಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿಬಂದಿದೆ. ಯಾಕಂದ್ರೆ ಈಗಾಗಲೇ 2023ರವರೆಗೂ ಸಹ ಲೀಸ್ ಅವಧಿ ಇದೆ. ಅವಧಿ ಇದ್ರೂ ಶಾಲೆಯನ್ನ ಅತಿಕ್ರಮಣ ಮಾಡಿ ಧನಂಜಯ್ ಸಂಚು ರೂಪಿಸಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿರುವಂತಹ ಎಲ್ಲರೂ ಸಹ ಆರೋಪವನ್ನ ಮಾಡ್ತಾ ಇರುವಂತ. ಇನ್ನು ಮುಖ್ಯವಾದ ವಿಚಾರ ಏನು ಅಂದ್ರೆ, ಕೋರ್ಟ್ ಸ್ಟೇ ಇದ್ರು ಸಹ, ಕೋರ್ಟ್ನಲ್ಲಿ ಸ್ಟೇ ಇದ್ರೂ ಸಹ ಯಾವುದೇ ರೀತಿಯಾದಂತಹ ಕೇರ್ ಮಾಡಿಲ್ಲ. ಅಲ್ಲಿ ತನ್ನ ಸಹಚರರನ್ನ ನುಗ್ಗಿಸ್ತಾರೆ, CCTVಗಳನ್ನ ತಿರುಚುತ್ತಾರೆ, ಅಲ್ಲಿರುವಂತಹ ಒಂದಿಷ್ಟು ದಾಖಲೆಗಳನ್ನ ಮತ್ತೆ ಹಣವನ್ನ ಒತ್ತೊಯ್ದಿದ್ದಾರೆ. ಕ್ಯಾಮ್ರಾಗಳು ಈಗಾಗಲೇ ಧ್ವಂಸ ಆಗಿರುವೆ, ಅದೆಲ್ಲವನ್ನೂ ಸಹ ನಿಮಗೆ ವಿಜುವಲ್ಸ್ ನಲ್ಲಿ ತೋರಿಸ್ತಾರೆ. ಈ ಹಿಂದೆ ಇದೇ ತಿಂಗಳ 2ರಂದು ಧನಂಜಯ್ ಹುಡುಗರ ಜೊತೆ ಬಂದು ಗಲಾಟೆ ಸಹ ಮಾಡಿರ್ತಾರೆ. ಆಗಲೂ ಧನಂಜಯ್ ಮೇಲೆ ವಿದ್ಯಾರಣ್ಯಪುರ ಠಾಣೆಯಲ್ಲಿ ದೂರು ಸಹ ದಾಖಲಾಗಿರ್ತದೆ. ತನ್ನ ಪ್ರಭಾವವನ್ನ ಬೀರಿ ನಿನ್ನೆ ಮತ್ತೆ ದೊಡ್ಡ ಮಟ್ಟದಲ್ಲಿ ದಾಂಧಲೆಯನ್ನ ನಡೆಸಿದ್ದಾರೆ. ಅಲ್ಲಿಂದ ಎಸ್ಕೇಪ್ ಆಗ್ತಾರೆ, ತನ್ನ ಪ್ರಭಾವವನ್ನ ಬೀರಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಆದರೆ ಮತ್ತೆ ದೊಡ್ಡ ಮಟ್ಟದಲ್ಲಿ ದಾಂಧಲೆಯನ್ನು ನಡೆಸಿ ಅಲ್ಲಿರುವಂತಹ CCTV ಕ್ಯಾಮೆರಾಗಳನ್ನ ಧ್ವಂಸ ಮಾಡಿ ಹಣ ಮತ್ತೆ ದಾಖಲೆಗಳನ್ನ ಹೊತ್ತೊಯ್ದಿರುವಂಥದ್ದು. ಅಲ್ಲಿ ಮುಖ್ಯವಾಗಿ ಶಾಲೆಯಲ್ಲಿದ್ದ ಮಕ್ಕಳ ದಾಖಲೆ ಹಾಗೂ ಹಣ ಸೇರಿ ಇನ್ನಿತರ ವಸ್ತುಗಳನ್ನ ಕದ್ದೊಯ್ದ ಪುಂಡರ ಗ್ಯಾಂಗ್, ಈ ಪುಂಡರ ಗ್ಯಾಂಗ್ ಇಂದ ಅದನ್ನ ಕದ್ದೊಯ್ದಿದ್ದಾರೆ ಅಂತ ಕೇಳಿ ಬರ್ತಾ ಇರುವಂತದ್ದು. ಧನಂಜಯ್ ಮಾಲೀಕತ್ವದ ಶಾಲೆ ಕಾಂಪೌಂಡ್ ಜಿಗಿದು, ಅಂದ್ರೆ ಪಕ್ಕದಲ್ಲೇ ಇರುವಂತಹ ಶಾರದಾ ವಿದ್ಯಾನಿಕೇತನ ಏನ್ ಶಾಲೆ ಇದೆ ಅದರ ಪಕ್ಕದಲ್ಲೇ ಹೊಂದಿಕೊಂಡಂತೆ NPS ಶಾಲೆಯನ್ನ ಧನಂಜಯ ನಡೆಸ್ತಾ ಇರ್ತಾರೆ. ಸೊ ಆ ಒಂದು ಶಾಲೆಯಿಂದ ಈ ಒಂದು ಸಹಚರರು, ಅಂದ್ರೆ ಧನಂಜಯ್ ಸಹಚರರು ಕಾಂಪೌಂಡ್ ಅನ್ನ ಹಾರಿ ವಿದ್ಯಾನಿಕೇತನ ಶಾಲೆಗೆ ನುಗ್ಗಿ ಈ ಒಂದು ದಾಂಧಲೆಯನ್ನ ನಡೆಸಿದ್ದಾರೆ ಅನ್ನೋ ಒಂದು ಆರೋಪ ಈಗ ಕೇಳಿ ಬಂದಿರುವಂತದ್ದು. What ever, ಯಾರೇ ಆಗ್ಲಿ, ಕಾಂಗ್ರೆಸ್ ಮುಖಂಡ ಆಗ್ಲಿ, ಬಿಜೆಪಿ ಮುಖಂಡ ಆಗ್ಲಿ, JDS ಮುಖಂಡ ಆಗ್ಲಿ, what ever, ಯಾವುದೇ ಪಕ್ಷ ಆಗ್ಲಿ, ತಪ್ಪು ಮಾಡಿದಾಗ ಅದು ತಪ್ಪೆ. ಅದನ್ನ ಪೊಲೀಸರು ಯಾಕೆ ಇಷ್ಟು ತುಂಬಾ ಲೈಟ್ ಆಗಿ ತಗೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ಹಿಂದೆನೂ ಸಹ ಅದೇ ಧನಂಜಯ್ ಮೇಲೆ ಒಂದ್ ರೀತಿಯಾದಂತಹ ದೂರು ದಾಖಲಾಗ್ತದೆ. ದೂರು ದಾಖಲಾದಂತಹ ಸಂದರ್ಭಗಳಲ್ಲಿ ಆತನ ಪ್ರಭಾವವನ್ನ ಬೀರಿ ಅಲ್ಲಿಂದ ನುಣುಚಿಕೊಳ್ಳುವಂತ ಯತ್ನವನ್ನು ಸಹ ಮಾಡಿರ್ತಾನೆ. ಅಲ್ಲಿಂದ ಬಿಟ್ಟು ಕಳಿಸಿರ್ತೀರಿ ಇದೇ ಪೊಲೀಸ್ನವರು, ವಿದ್ಯಾರಣ್ಯಪುರ ವ್ಯಾಪ್ತಿಯಲ್ಲಿರುವಂತಹ ಪೊಲೀಸ್. ಆ ಬಿಟ್ಟಾದ ನಂತರ ಮತ್ತೆ ಈಗ ಅದೇ ದಾಂಧಲೆಯನ್ನ ಮುಂದುವರಿಸಿದ್ದಾರೆ. ಈಗ 2033ರವರೆಗೂ ಸಹ ಆ ಶಾಲೆಯನ್ನ ಲೀಸ್ಗೆ ಕೊಟ್ಟ ನಂತರ ಇಲ್ಲಿ ಧನಂಜಯ್ ಪಾತ್ರ ಏನು? ಅಧ್ಯಕ್ಷನಾಗಿದ್ರೆ ಆ ಶಾಲೆಯ ಶ್ರೇಯೋಭಿವೃದ್ಧಿ ಅಭಿವೃದ್ಧಿ ಬಗ್ಗೆ ಮಾತನಾಡಬೇಕು, ಅದರ ಬಗ್ಗೆ ಮಾತ್ರ ಚಿಂತನೆಯನ್ನ ಮಾಡಬೇಕು. ಆ ಶಾಲೆಯನ್ನ ನಿನ್ನ ಶಾಲೆಗೆ ಸೇರಿಸಿಕೊಳ್ಳುವಂತಹ ಅಥವಾ ನಿನ್ನ NPS ಶಾಲೆ ಸರಿ ಇಲ್ಲ, ನಿನಗೆ ಕಾನೂನಿನ ತೊಡಕಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಈ ಶಾಲೆಯನ್ನ ಕಬಳಿಸುವಂತ ಯತ್ನ ಮಾಡ್ತಾ ಇರುವುದು ಎಷ್ಟರ ಮಟ್ಟಿಗೆ ಸರಿ? ಕಾಂಗ್ರೆಸ್ ಮುಖಂಡನಿಗೆ ಲಗಾಮ್ ಹಾಕುವಂತಹ ಕೈಗಳು ಇಲ್ವಾ ಬೆಂಗಳೂರಿನಲ್ಲಿ? ಇಲ್ವಾ? ಕಾಂಗ್ರೆಸ್ ಮುಖಂಡರು ಅಂದ ಮಾತ್ರಕ್ಕೆ ಎದುರ್ಕೊಳ್ಬೇಕಾ? ಕಾಂಗ್ರೆಸ್ ಮುಖಂಡರು ಅಂದ್ರೆ ಏನು, ಸರ್ಕಾರ ನಿಮ್ಮದೇ ಇದೆ, ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋ ಒಂದು ದಿಮಾಕ್ ಏನಾದ್ರೂ ಇದೆಯಾ? ಇದಕ್ಕೆಲ್ಲ ಪ್ರಶ್ನೆ ಉತ್ತರವನ್ನ ಕೊಡ್ಬೇಕಾಗ್ತದೆ. ಮಿಸ್ಟರ್ ಧನಂಜಯ್, ನೀವೇ ಉತ್ತರವನ್ನ ಕೊಡಬೇಕು. ಈಗ ಪೊಲೀಸರು ಸಹ ಈ ಒಂದು ವಿಚಾರದಲ್ಲಿ FIR ಮಾಡಿದ್ದಾರೆ. ಯಾವ ರೀತಿಯಾದಂತಹ FIR ಅನ್ನ ಮಾಡಿದ್ದಾರೆ ಅದನ್ನು ಸಹ ನೋಡ್ಬೇಕಾಗ್ತದೆ. ಕಠಿಣವಾದಂತಹ FIRಗಳು ಇಂದಿಗೂ ಸಹ ನಿಂತಿದ್ದಾವೆ, ಅದರಲ್ಲೂ ಸಹ 0 FIRಗಳು ನಿಂತಿಲ್ಲ. ಆ ರೀತಿಯಾದಂತಹ FIR ಅನ್ನ ನಿಮ್ಮ ಮೇಲೆ ಮಾಡಿದ್ರೆ ನೀವು ಈ ಪ್ರಕರಣದಿಂದನೂ ಸಹ ಅಷ್ಟೇ ಸಲೀಸಾಗಿ ಸಾರಾ ಸಗಟಾಗಿ ಜಾರ್ಕೊಳ್ತೀರಿ. ಒಟ್ಟಾರೆ ನಮ್ಮ ಉದ್ದೇಶ ಏನು ಅನ್ನೋದಾದ್ರೆ, ಈಡೆನ್ಸ್ನ ಸ್ಟ್ಯಾಂಡ್ ಏನು ಅಂದ್ರೆ, ಒಂದು ಶಾಲೆಗೆ ನುಗ್ಗಿ ಅಲ್ಲಿ ದಾಂಧಲೆಯನ್ನ ನಡೆಸಿ ಅಲ್ಲಿರುವಂತಹ ದಾಖಲೆ ಮತ್ತೆ ಹಣವನ್ನ ಲಪ್ಟಾಯಿಸ್ತಾರೆ ಅನ್ನೋದಾದ್ರೆ, ನಿಮ್ಮ ಜೊತೆ ಇರುವಂತಹ ಸಹಚರರು, ಆ ಗುಂಪು ಯಾವ ಲಿಂಕ್ ಅನ್ನ ಹೊಂದಿದೆ ಅನ್ನೋದು ಪ್ರಶ್ನೆ ಆಗ್ತದೆ. CC ಕ್ಯಾಮ್ರಾಗಳನ್ನ ಧ್ವಂಸ ಮಾಡ್ತಾರೆ, ಅಲ್ಲಿರುವಂತಹ ಒಂದಿಷ್ಟು ದಾಖಲೆಗಳನ್ನ ಒತ್ತೊಯ್ತಾರೆ. ಇದು ಯಾವ ರೀತಿಯಾದಂತಹ ನಿಮ್ಮ ಸಿದ್ಧಾಂತ? ನಿಮ್ಮ ಪಕ್ಷದಲ್ಲಿ ಏನಾದರೂ ಅಥವಾ ನಿಮ್ಮ ಒಳ ಸಿದ್ಧಾಂತದಲ್ಲಿ ಈ ತರ ದಾಂಧಲೆಯನ್ನ ನಡೆಸಿ ರಾಜಕೀಯವನ್ನ ಮಾಡಬೇಕು ಅಥವಾ ಒಂದು ಶಾಲೆಯನ್ನ ಕಬಳಿಸ್ಬೇಕು ಅನ್ನೋದಿದ್ರೆ ಅದು ಕನಸಿನ ಮಾತು. ಯಾಕಂದ್ರೆ ನಿಮ್ಮನ್ನ ಪ್ರಶ್ನೆ ಮಾಡ್ಲಿಕ್ಕೆ ಮಾಧ್ಯಮಗಳು ಸದಾ ಬೆನ್ನಿಂದ ಇರುತ್ತೆ, ಪ್ರಶ್ನೆ ಮಾಡೋದಕ್ಕೆ ಇರುತ್ತೆ. ಪ್ರಶ್ನೆ ಮಾಡಿದ್ರೆ ನೀವು ಈಗಾಗಲೇ ನೀವು ನಡೆಸಿರುವಂತಹ ಪಿತೂರಿ ಆಗಿರ್ಬೋದು, ನೀವು ಅಲ್ಲಿ ನಡೆಸಿರುವಂತಹ ಕೃತ್ಯಗಳಾಗಿರ್ಬೋದು, ನಿಮ್ಮ ಸಹಚರರು ಮಾಡಿರುವಂತಹ ಕೃತ್ಯಗಳು, ಇವೆಲ್ಲವೂ ಸಹ ಈಗಾಗಲೇ ದೃಶ್ಯಾವಳಿಗಳಲ್ಲಿ ಬಟಾಬೈಲಾಗಿದೆ. ಈಗಾಗಲೇ FIR ಸಹ ದಾಖಲಾಗಿದೆ. ಆದ್ರೆ ಮತ್ತೆ ಈಗ FIR ಇಂದ ನೀವು ಹೊರಗಡೆ ಬಂದು ಮತ್ತೆ ಅದೇ ಘಟನೆಯನ್ನ ಮಾಡ್ತೀರಿ ಅನ್ನೋದಾದ್ರೆ ಖಂಡಿತವಾಗ್ಲೂ ಮಾಧ್ಯಮಗಳು ಎಲ್ಲಾ ರೀತಿಯಾದಂತಹ ಹದ್ದಿನ ಕಣ್ಣನ್ನ ನಿಮ್ಮಲ್ಲಿಟ್ಟಿರ್ತಾರೆ. ಆ ಶಾಲೆಗೆ ಏನು ತೊಂದರೆ ಆಗದ ರೀತಿಯಾಗಿ ಕಾನೂನನ್ನು ತೊಡಕಿದ್ರೆ ಅದರಿಂದ ಬಚಾವಾಗುವಂತಹ ಕೆಲಸಗಳನ್ನ, ಜೊತೆಗೆ ನೈಜ ಸುದ್ದಿಯನ್ನ ಬಿತ್ತರಿಸುವುದು ಮಾಧ್ಯಮಗಳ ಕರ್ತವ್ಯ. ಅದರ ಜವಾಬ್ದಾರಿಗಳನ್ನ ನಾವು ನಿಭಾಯಿಸ್ತಾ ಇರ್ತೀವಿ.
ನೀವು ಯಾವುದೇ ರೀತಿಯಾದಂತಹ ಅಧಿಕಾರವನ್ನು ಉಪಯೋಗಿಸಿ, ಪ್ರಭಾವವನ್ನು ಉಪಯೋಗಿಸಿ, ಒತ್ತಡವನ್ನ ಏರಿ ಯಾವುದಕ್ಕೂ ಬಗ್ಗಲ್ಲ, ಯಾವುದಕ್ಕೂ ಬಗ್ಗಲ್ಲ. ಯಾಕೆಂದ್ರೆ ಅದು ಶಾಲೆಯ ವಿಚಾರ. ಈಗಾಗಲೇ ಅದರ ಲೀಗಲ್ ಆಗಿ ಕಾನೂನಾತ್ಮಕವಾಗಿ ಸರಿ ಇದೆ. 2033ರವರೆಗೂ ಅದನ್ನ ಟಚ್ ಸಹ ಮಾಡ್ಲಿಕ್ಕಾಗಲ್ಲ. ಆ ರೀತಿ ಈಗ ಸರ್ಕಾರವೇ, ನಿಮ್ಮ ಸರ್ಕಾರವೇ ಅದನ್ನ ಲೀಸ್ಗೆ ಕೊಟ್ಟಾದ್ಮೇಲೆ ನೀವು ಅದನ್ನ ಕಬಳಿಸುವ ಯತ್ನವನ್ನ ಯಾಕೆ ಮಾಡ್ತಾ ಇದ್ದೀರಿ? ನಿಮಗೆ ತಾಕತ್ತಿದ್ರೆ ನಿಮ್ಮ NPS ಶಾಲೆ ಏನಿದೆ ಅದನ್ನ ಮೊದಲು ಅಭಿವೃದ್ಧಿ ಮಾಡ್ಕೊಳ್ಳಿ. ಅದಕ್ಕೆ ಹುಡುಗರು ಅಡ್ಮಿಷನ್ ಆಗುವಂತಹ ಪ್ರಕ್ರಿಯೆಗಳಲ್ಲಿ ನೀವು ಕೊಡುವಂತಹ ಎಜುಕೇಶನ್ ಮುಖಾಂತರ ಅದನ್ನ ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ವಿದ್ಯಾನಿಕೇತನ ಶಾಲೆಗೆ ತೊಂದರೆ ಕೊಡ್ತಾ ಇರುವಂತದ್ದು ಈಗಾಗಲೇ ನಾವು ದೃಶ್ಯಾವಳಿಯಲ್ಲಿ ನೋಡಿದ್ದೀವಿ, ಮತ್ತೆ ಪ್ರತಿಯೊಂದನ್ನು ಸಹ ನಿಮ್ಗೆ ಬಿಡಿಸಿ ಹೇಳಿದ್ದೀವಿ ಯಾಕೆ ಈ ರೀತಿಯಾದಂತಹ ಘಟನೆ ಆಗ್ತಾ ಇತ್ತು, ಧನಂಜಯ್ಗೂ ಮತ್ತೆ ಈ ವಿದ್ಯಾನಿಕೇತನ ಶಾಲೆಗೂ ಏನು ಸಂಬಂಧ ಎಲ್ಲವನ್ನು ಸಹ ಈಗಾಗಲೇ ನಿಮ್ಗೆ ತಿಳಿಸಿದ್ದೀವಿ. ಎಸ್, ಬೆಂಗಳೂರಿನಲ್ಲಿ ನಡೆದಂತಹ ಇದೊಂದು ಘಟನೆ. ಯಾಕೆಂದ್ರೆ ಆ ಒಂದು ಶಾಲೆಗೆ ತೊಂದರೆಯನ್ನ ಮಾಡ್ತಾರೆ, ಅಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ, ಅವರ ವಿದ್ಯಾರ್ಜನೆಗೆ ತೊಂದರೆ ಆಗ್ತದೆ, ಇವೆಲ್ಲವನ್ನು ಸಹ ಗಮನಿಸಬೇಕಾದಂತ ಸಂಗತಿ. ಆದ್ರೆ ಧನಂಜಯ್ ಕಾಂಗ್ರೆಸ್ ಮುಖಂಡ ಆಗಿರುವಂತಹ ಧನಂಜಯ್ ತಮ್ಮ ಪಟಾಲಮನ್ನ ಕರೆದುಕೊಂಡು ಬಂದು ಒಂದು ದಾಂಧಲೆಯನ್ನ ನಡೆಸಿ ಅಲ್ಲಿರುವಂತಹ ಹಣ ಮತ್ತೆ ದಾಖಲೆಗಳನ್ನ ಒತ್ತೊಯ್ದಿದ್ದಾರೆ ಅನ್ನೋ ಒಂದು ಆರೋಪಕ್ಕೆ ಈಗಾಗಲೇ ವಿದ್ಯಾರಣ್ಯಪುರ ಠಾಣೆಯಲ್ಲೂ ಸಹ FIR ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಸ್, ನೀವು 100 ಬಾರಿ ನೀವು ಆಚೆ ಬಂದು ಸಹ, ನೀವು ಎಷ್ಟೇ ಬಾರಿ ಸಹ ಆಚೆ ಬಂದು ಅದನ್ನ ಕಬಳಿಸುವಂತ ಯತ್ನವನ್ನ ಮಾಡಿದ್ರೆ ನಾವು ಖಂಡಿತವಾಗ್ಲೂ ಅದನ್ನ ಯಾವುದೇ ಮುಲಾಜಿಲ್ಲದೆ, ಯಾವುದೇ ಒತ್ತಡಕ್ಕೆ ಒಳಗಾಗದೆ ಸುದ್ದಿ ಬಿತ್ತರಿಸುವಲ್ಲಿ ನಾವು ಸದಾ ಸಿದ್ಧರಿರ್ತೀವಿ ಅಂತ ಈ ಮೂಲಕ ನಿಮ್ಮ ಏನ್ NPS ಶಾಲೆ ಆಡಳಿತ ಮಂಡಳಿ ಹಾಗೂ ಕಾಂಗ್ರೆಸ್ ಮುಖಂಡ ಧನಂಜಯ್ಗೆ ನೇರ ಎಚ್ಚರಿಕೆಯನ್ನ EDS ಮೂಲಕ ಕೊಡ್ತಾ ಇದ್ದೀವಿ.